ಒಂದು ಸೈಡಲ್ಲಿ ಹಿಂಗೆ ಹಾಕ್ಕೊಂಡು ನಾನು ಸ್ನಾನ ಹೇಗೆ ಮಾಡ್ತೀನಿ ಅಂತ ವಿಡಿಯೋಲಿ ಶೇರ್ ಮಾಡ್ತೀನಿ. Welcome to A1 Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೈಟು ನಾನು ನಿನ್ನೆ ನೈಟ್ ಪಾತ್ರೆ ತೊಳೆದೆ ಹಾಗೆ ಮಲಗಿಬಿಟ್ಟೆ. ಸೊ ಬೆಳಗ್ಗೆ ಎದ್ದು ಪಾತ್ರೆ ತೊಳೆದು ಕಿಚನ್ ಕ್ಲೀನ್ ಮಾಡೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಟೈಮ್ ಆಗಿಬಿಡ್ತು. ನಾವು ಎಷ್ಟೇ ಕಷ್ಟ ಆದರೂ ಕೂಡ ನೈಟ್ ಮಲಗುವಾಗ ಪಾತ್ರೆ ತೊಳೆದು ಕಿಚನ್ ಕ್ಲೀನ್ ಮಾಡಿಟ್ಟು ಮಲಗಿಬಿಟ್ರೆ ಬೆಳಗ್ಗೆ ಅರ್ಧ ಕೆಲಸ ನಮ್ಗೆ ಅದೇ ಹಗುರ ಆಗುತ್ತೆ ಅಲ್ವಾ. ಸೊ ಒಂದು ದಿನ ಈ ರೀತಿ ಇರಲಿ ಬಿಡು, ಬೆಳಗ್ಗೆ ತೊಳೆದ್ರಾಯಿತು, ಬೆಳಗ್ಗೆ ಕ್ಲೀನ್ ಮಾಡಿದ್ರಾಯಿತು ಅಂತ ಮಲಗಿಬಿಟ್ರೆ ಸೊ ನೋಡಿ ಎಷ್ಟು ಲೇಟ್ ಆಗುತ್ತೆ ಅಂತ. ಹಾಗೆ ಅಪ್ಪಾಜಿ ಕೂಡ ಬಂದಿದ್ದಾರೆ ಊರಿಂದ, ನಿನ್ನೆನೇ ಬಂದಿದ್ದರು. ಸೊ ಹಂಗಾಗಿ ನಿನ್ನೆ ಅವರಿಗೆ ಚಿಕನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಮಾಡಿಕೊಟ್ಟಿದ್ದೆ ಊಟಕ್ಕೆ. ಇನ್ನೇನು ತುಂಬ ಲೇಟಾಗಿತ್ತಲ್ವ, ಹಾಗಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇನ್ನೇನು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಅಪ್ಪಾಜಿ ಕೇಳಿದೆ. ಅಪ್ಪಾಜಿ ಇನ್ನೇನು ನಾನು ತಿಂಡಿ ಏನು ಮಾಡಲ್ಲ, ನೈಟ್ ಅಡುಗೆ ಮಾಡಿದ್ದೇ ಇದೆ, ಸ್ವಲ್ಪ ಬಿಸಿ ಅನ್ನ ಮಾಡಿಕೊಡ್ತೀನಿ, ಊಟ ಮಾಡ್ತೀರಾ ಅಂತ. ಹ್ಞೂ ಆಯಿತು, ಮತ್ತಿನ್ನೇನು ಮಾಡ್ತೀಯಾ, ಅದನ್ನೇ ಊಟ ಮಾಡಿದ್ರಾಯಿತು ಅಂತ ಹೇಳಿದರು. ಸೊ ಹಾಗಾಗಿ ಬಿಸಿ ಅನ್ನ ಮಾಡಿದ್ದೆ. ಸೊ ಇವಾಗ ಅದನ್ನ ಕೆಳಗಡೆ ಇಳಿಸಿ ಸಾಂಬಾರು ಮತ್ತು ಫ್ರೈನ ಸ್ವಲ್ಪ ಬಿಸಿ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಚಿಕನ್ ಫ್ರೈ ಮತ್ತು ಚಿಕನ್ ಸಾಂಬಾರು ಮಾಡಿದ್ದೆ. ಹಾಗೆ ನನ್ನ ಮಗ ಅಂತೂ ಗೊತ್ತಲ್ವಾ ನಿಮಗೆ, ನಾನು ಎಲ್ಲಿರ್ತೀನೋ ಅಲ್ಲಿ ಅವನು ಇದ್ದೇ ಇರ್ತಾನೆ. ಸೊ ಅವನಿಗೆ ಎಷ್ಟು ಹೇಳಿದರೂ ಕೂಡ ಸ್ಲ್ಯಾಬ್ ಮೇಲೆಲ್ಲ ಆ ರೀತಿ ಕೂರಬಾರ್ದು, ಪದೇ ಪದೇ ಆ ಥರ ಬರಬಾರ್ದು, ಹೋಗಪ್ಪ ಹೊರಗೆ ಅಂದರೂ ಕೂಡ ಅವನು ಹೋಗೋದಿಲ್ಲ, ಆ ರೀತಿಯಾಗಿ ಮಾಡ್ತಿರ್ತಾನೆ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಆಲ್ ಅನ್ನೋ ನೋಟಿಫಿಕೇಷನ್ ಬೆಲ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಆಲ್ ಅನ್ನೋ ನೋಟಿಫಿಕೇಷನ್ ಬೆಲ್ ಪ್ರೆಸ್ ಮಾಡೋದ್ರಿಂದ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ಹೊಸ ಹೊಸ ವೀಡಿಯೋಗಳು ನಿಮಗೇನೆ ಮೊದಲನೇದಾಗಿ ಬಂದು ತಲುಪುತ್ತೆ. ಅದಕ್ಕೋಸ್ಕರ ನಾನಂತೂ ಬೆಳಗ್ಗೆನೇ ಟೀ ಮಾಡ್ಕೊಂಡು ಕುಡಿದಿದ್ದೆ. ಸೊ ಟೀ ಕುಡಿಲಿಲ್ಲ ಅಂದರೆ ನನಗಂತೂ ಏನು ಕೆಲಸ ಮಾಡೋಕ್ಕೂ ಅಷ್ಟು ಇಂಟ್ರೆಸ್ಟ್ ಬರಲ್ಲ. ಹಾಗಾಗಿ ಫಸ್ಟ್ ನಾನು ಟೀ ಕುಡಿದ್ಬಿಡ್ತೀನಿ. ಇವಾಗ ಅಪ್ಪಾಜಿಗೆ ಕಾಫಿ ಕೊಡೋಣ ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ತಾಯಿದ್ದೀನಿ. ಸೊ ನಮ್ಮ ಅಪ್ಪಾಜಿ ಟೀಗಿಂತ ಕಾಫಿ ಇಷ್ಟಪಡ್ತಾರೆ. ನನಗಂತೂ ಕಾಫಿ ಇಷ್ಟ ಆಗಲ್ಲ ನಿಜವಾಗ್ಲೂ, ನನಗೆ ಟೀನೇ ಇಷ್ಟ ಆಗೋದು. ಸೊ ಟೀ ಕುಡಿದ್ಬಿಟ್ಟೆ ಅಂದರೆ ಏನೋ ಒಂಥರ ಎನರ್ಜಿ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಇವಾಗ ಅಪ್ಪಾಜಿಗೆ ಕಾಫಿ ಕೊಡಬೇಕು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಪಾತ್ರೆಗಳ ಜೊತೆ ನಾನಿವತ್ತು ಗ್ಲಾಸ್ ಬೌಲ್ಸ್ ಆಗಿರ್ಬೋದು, ಪ್ಲಾಸ್ಟಿಕ್ ಬಾಕ್ಸ್ ಆಗಿರ್ಬೋದು, ಲೋಟಗಳು ಎಲ್ಲದನ್ನೂ ತೊಳೆದಿಟ್ಟಿದ್ದೀನಿ. ಯಾಕೆ ಅಂತ ಅಂದರೆ ತುಂಬಾ ಧೂಳಾಗ್ಬಿಟ್ಟಿದ್ವು. ಹಾಗೆ ನೊರ್ಜೆಲ್ಲ ಬಂದು ಕೂರೋಕ್ಕೆ ಶುರುವಾಗಿದೆ. ನೋಡ್ಬೋದು ಇಲ್ಲಿ ಎಷ್ಟು ಜನ ಕೂತಿದ್ದಾರೆ ಇವರು ಅಂತ. ನೋಡಿ ಯಾವ ರೀತಿ ಜಿಡ್ ಜಿಡ್ ಆಗಿಬಿಟ್ಟಿದೆ ಅಲ್ವಾ. ಸೊ ಯಾಕೆ ಇಷ್ಟೊಂದು ಆಗ್ತಾ ಇದೆ ಅಂದರೆ, ತುಂಬಾ ಮಳೆ ಬರ್ತಾ ಇರೋದ್ರಿಂದ, ಪಕ್ಕದಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಖಾಲಿ ಸೈಟ್ ಬೇರೆ ಇದೆ. ಮಳೆ ಬಂದಾಗೆಲ್ಲ ಸ್ವಲ್ಪ ಏನಾದರೂ ನೀರು ನಿಂತಿತ್ತು ಅಂತ ಅಂದರೂ ಕೂಡ ನೊರ್ಜೆಲ್ಲ ಒಳಗಡೆ ಬಂದುಬಿಡುತ್ತೆ. ಸೊ ಹಾಗಾಗಿ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಒಂದು ಹೋಮ್ ಮೇಡ್ ಕ್ಲೀನಿಂಗ್ ಸ್ಪ್ರೇ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿಗೆ 1.5 ಇಯರ್ ನಾನು ಅದನ್ನ ವೀಡಿಯೋ ಮಾಡಿ ನಿಮಗೆ ತೋರಿಸಿದ್ದೆ, ಹೋಮ್ ಮೇಡ್ ಕ್ಲೀನಿಂಗ್ ಸ್ಪ್ರೇನ ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು. ಸೊ ಇವಾಗ ಮತ್ತೆ ಒಂದು ಸ್ಪ್ರೇನ ರೆಡಿ ಮಾಡಿಟ್ಕೊಂಡು ಫಸ್ಟು ಕಿಚನ್ ಕ್ಲೀನ್ ಮಾಡಬೇಕು. ಆ ಸ್ಪ್ರೇನ ಯಾವ ರೀತಿಯಾಗಿ ನಾನು ಮಾಡ್ತೀನಿ ಏನು ಅಂತ ನೆಕ್ಸ್ಟು ವೀಡಿಯೋ ಮಾಡ್ತೀನಿ. ಸೊ ತುಂಬಾ ಯೂಸ್ಫುಲ್ ಆದಂಥ ವೀಡಿಯೋ ಅಂತಲೇ ಹೇಳ್ಬೋದು ಅದು. ಹಾಗೆ 15 ಡೇಸ್ ಆಯಿತು ಪಾಪು ಸ್ಕೂಲ್ಗೆ ಹೋಗಿಲ್ಲ, ಮನೇಲೇ ಇದ್ದಾನೆ. ಅವ್ನಿಗೆ ಯಾಕೋ ಪದೇ ಪದೇ ಹುಷಾರಿಲ್ದಂಗೆ ಆಗ್ತಾಯಿದೆ. ಸೊ ಹಾಗಾಗಿ ಎಷ್ಟು ಅವನಿಗೆ ಹಾಸ್ಪಿಟ್ಲಿಗೆ ತೋರಿಸ್ತಾನೇ ಇದ್ದೀನಿ, ಆದರೂ ಕೂಡ ಸ್ವಲ್ಪ ದಿನ ಚೆನ್ನಾಗಿರ್ತಾನೆ, ಮತ್ತೆ ಸ್ವಲ್ಪ ದಿನ ತುಂಬ ಸುಸ್ತಾಗಿರ್ತಾನೆ. ಹಾಗೆ ಇವಾಗಂತೂ ಅವನಿಗೆ ಕೈಯಲ್ಲೆಲ್ಲ ಗುಳ್ಳೆಗಳಾಗಿ ತುಂಬಾ ನೋವಾಗಿದೆ ಪಾಪ ಅವನಿಗೆ. ಹಾಗೆ ಸ್ವಲ್ಪ ದಿನ ಜ್ವರ ಅಂತ ಶುರುವಾಗಿತ್ತು, ಅದು ಹುಷಾರಾದಮೇಲೆ ಇವಾಗ ಗುಳ್ಳೆಗಳು ಆ ರೀತಿ ಎಲ್ಲ ತಲೆಯಲ್ಲೆಲ್ಲ ಗುಳ್ಳೆಗಳಾಗ್ಬಿಟ್ಟಿದ್ವು ಅವನಿಗೆ, ಕೂದಲೊಳಗಡೆ ಎಲ್ಲ. ಸೊ ಅದನ್ನು ಕೂಡ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸ್ದೆ. ಸೊ ಇವಾಗ ಸ್ವಲ್ಪ ಹುಷಾರಾಗಿದ್ದಾನೆ.
ಹಾಗೆ ಹಬ್ಬ ಫಿಲ್ಮ್ ಬಂದಿತ್ತು. ಸೊ ಅಪ್ಪಾಜಿ ಆ ಫಿಲ್ಮ್ ನೋಡ್ಕೋತಾ ಕೂತಿತ್ತು. ನಾನು ಆ ಫಿಲ್ಮಲ್ಲಿ ಒಂದು ಸಾಂಗ್ ಬಂತು, ಸೊ ಆ ಸಾಂಗ್ ಕೇಳ್ಕೋತಾ ಕೆಲಸ ಮಾಡ್ತಾಯಿದ್ದೆ. ಹಾಗೆ ಅಪ್ಪಾಜಿಗೆ ಊಟ ಕೊಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಈರುಳ್ಳಿನ ಕಟ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ ಅಂತ ಸಾಂಗ್ ಬರ್ತಾಯಿದೆ. ಸೊ ಒಂದು ಕ್ಷಣ ಎಷ್ಟು ಬೇಜಾರಾಯಿತು ಅಂದರೆ, ನಾನು ಈ ಸಾಂಗ್ಗೆ ನನ್ನ ಮತ್ತು ನನ್ನ ಹಸ್ಬೆಂಡ್, ನನ್ನ ಮಾವನ ಫೋಟೋಸ್ ಎಲ್ಲ ಸೆಟ್ ಮಾಡಿಬಿಟ್ಟು ಒಂದು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೆ. ಅದನ್ನು ನೆನೆಸ್ಕೊಂಡು ಆ ಸಾಂಗ್ ಕೇಳಿದ ತಕ್ಷಣ ನಿಜವಾಗ್ಲೂ ಬೇಜಾರಾಗ್ಬಿಡ್ತು ನನಗೆ.
ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಅಂದರೆ ಸ್ವಲ್ಪ ಹೊತ್ತು ಬರೋದು ಬಿಡೋದು ಅಂತ ಮಳೆ ಸ್ಟಾರ್ಟ್ ಆಗೋದು ಆ ರೀತಿಯಾಗಿ ಆಗ್ತಾ ಇದೆ. ಅಪ್ಪಾಜಿ ಊರಿಗೆ ಹೋಗ್ತಾ ಇದ್ದಾರೆ. ಸೊ ಊರಲ್ಲಿ ಸ್ವಲ್ಪ ಕೆಲಸ ಇದೆ, ಹೋಗಬೇಕು ಅಂತ ಅಂದರು.
ಹೋಗಣ ಬಾ.
ನನ್ನ ಮಗ ನೋಡಿ ಹೋಗೋಣ ಬಾ ಅಂತ ಕರೀತಿದ್ದಾನೆ. ಅವನಿಗೆ ಇವಾಗ ಅಜ್ಜಿ ಊರಿಗೆ ಹೋಗಬೇಕು. ಸೊ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದಾನೆ, ಯಾವಾಗ ಕರ್ಕೊಂಡು ಹೋಗುತ್ತೆ ನಮ್ಮಮ್ಮ ಅಂತ. ನನಗೆ ಯಾಕೋ ಈ
ಕೆಲ್ಲೆ ತಾತ ಕರ್ಕೊಂಡ್ ಬಂದ್ಬಿಡ.
ವಾರ ಬೇಡ ಅಂತ ಅನಿಸ್ತಾ ಇದೆ. ಹ್ಞೂ, ಹೋಗೋಣ ಹೋಗೋಣ, ಆಯ್ತಾಯ್ತು. ಮುಂದಿನ ಶನಿವಾರ ಭಾನುವಾರ ಹೆಂಗೂ ಸ್ಕೂಲ್ ರಜೆ ಇರುತ್ತೆ, ಅವಾಗ ಹೋಗೋಣ ಅಂತ ಹೇಳಿದೆ. ಸೊ ಅವ್ನು ಕೇಳ್ತಾ ಇಲ್ಲ.
ಹೋಗೋಣ ಹೋಗೋಣ. ಚೂರ್ ಬೇಡ, ಹೋಗೋಣ.
ನೋಡಿ ಸ್ಕೂಲಿಗೆ ಬೇಡ, ಕೇಳಿಸ್ತಾ ಇದೆನಾ?
ಹಾಗೆ ಅಪ್ಪಾಜಿ ಬಂದಿರೋದ್ರಿಂದ ಪಾಪು ನೋಡಿ ಎಷ್ಟು ಖುಷಿ ಖುಷಿಯಾಗಿದ್ದಾನೆ ಅಂತ. ಹಾಗೆ ಹೊರಗಡೆ ಹೋಗ್ಬಿಟ್ಟು ಕೆಸರಲ್ಲೆಲ್ಲ ಆಟ ಆಡಿ, ಆ ಗಾಡಿ ನೋಡಿ ಯಾವ ರೀತಿಯಾಗಿ ಕೆಸರು ಮಾಡ್ಕೊಂಬಂದು ಒಳಗಡೆ ಆಟ ಆಡ್ತಾ ಇದ್ದಾನೆ.
ಹಾಗೆ ಇವಾಗ ಒಂದು ಸ್ವಲ್ಪ ಹೊತ್ತಾಯಿತು ಊಟ ಮಾಡಿ, ಆದರೆ ಮತ್ತೆ ಟೀ ಕುಡಿಬೇಕು ಅಂತ ಅನಿಸ್ತಾ ಇದೆ. ಯಾಕಂದರೆ ಕ್ಲೈಮೇಟ್ ಆ ರೀತಿಯಾಗಿದೆ.
ಮಮ್ಮಿ, ಟೀ ಬೇಕು ನಿಮಗೆ.
ಹಾಂ, ಮಾಡ್ಕೊಡ್ತೀನಿ, ಆಯಿತು. ಕ್ಲೈಮೇಟ್ ಆ ರೀತಿಯಾಗಿದೆ. ಸೊ ಸ್ವಲ್ಪ ತಲೆನೋವು ಅಂತ ಅನ್ನಿಸ್ತಾ ಇದೆ ಯಾಕೋ, ಹಾಗಾಗಿ ಟೀ ಮಾಡ್ಕೊಂಡು ಕುಡಿಯೋಣ ಫಸ್ಟು ಅಂತ. ಸೊ ಅಪ್ಪಾಜಿ ತುಂಬ ಕರೀತಾ ಇದ್ದಾರೆ, ಬಾ ಊರಿಗೆ ಹೋಗಿ ಬರೋಣ, ಊರಿಗೆ ಹೋಗಿ ಬರೋಣ, ಒಂದೆರಡು ದಿನ ಇರುವಂತೆ ಊರಲ್ಲಿ ಅಂತ. ಸೊ ನನಗೆ ಯಾಕೋ ನಿಜವಾಗ್ಲೂ ಇಷ್ಟ ಆಗ್ತಿಲ್ಲ. ಮುಂದಿನ ವಾರ ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅವರು ಬೈತಾನೇ ಇದ್ದಾರೆ, ಯಾವಾಗ ಕರೆದ್ರು ಹಿಂಗೆ ಹೇಳ್ತೀಯಾ ಅಂತ. ಮೊನ್ನೇನು ಹಬ್ಬಕ್ಕೆ ಬಂದಿದ್ದೀನಿ, ಮತ್ತೇನು ಅಂತ ಹೇಳಿದೆ. ನೋಡೋಣ, ಅಮ್ಮನೂರಿಗೆ ಏನಾದರೂ ಹೋದೆ ಅಂತ ಅಂದರೆ ವೀಡಿಯೋನ ಅಮ್ಮನೂರಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಇಲ್ಲ ಅಂತ ಅಂದರೆ ನೈಟ್ ನಾನು ಅಡುಗೆಗೆ ಏನೇನು ಮಾಡ್ತೀನಿ ಏನು ಅಂತ ವೀಡಿಯೋನ ಕಂಟಿನ್ಯೂ ಮಾಡ್ತೀನಂತೆ. ಬನ್ನಿ, ಇವಾಗ ಸ್ವಲ್ಪ ನಾನು ಟೀ ಮಾಡ್ಕೊಂಡು ಕುಡಿಬೇಕು. ಯಾಕೋ ಸಮಾಧಾನನೇ ಆಗ್ತಾ ಇಲ್ಲ. ವಾತಾವರಣ ತುಂಬ ಕೋಲ್ಡ್ ಕೋಲ್ಡ್ ಆಗಿದೆ.
ಮಮ್ಮಿ ಕುಕ್ಕತ್ತೆ.
ತುಂಬ ಚಳಿ ವಾತಾವರಣ ಇದ್ದಿದ್ದಕ್ಕೆ ನಾನು ಪಾಪುಗೆ ಇವತ್ತು ಸ್ನಾನ ಮಾಡಿಸಿಲ್ಲ. ಸೊ ಅವನು ಏನು ಮಾಡಿದಾನೆ ಅಂದರೆ, ಊರಿಗೆ ಹೋಗ್ಬೇಕು ಅಂತ ಹೇಳಿಬಿಟ್ಟು, ಅಜ್ಜ ಅಜ್ಜಿ ಊರಿಗೆ ಹೋಗ್ಬೇಕು ನಾನು ಇವತ್ತು, ತಾತ ಹೋಗ್ತಿದೆ ಕರ್ಕೊಂಡು ಹೋಗುತ್ತೆ ನನ್ನ ಅಂತ ಹೇಳಿ ಅವನೊಬ್ಬನೇ ಹೋಗಿ ಸ್ನಾನ ಮಾಡ್ಕೊಂಬಂದಿದ್ದಾನೆ. ಅದು ಯಾವ ರೀತಿ ಅಂದರೆ, ಒಂದು ಬಿಂದಿಗೆ ನೀರು ತಗೊಂಡು ಒಂದು ಸೈಡಲ್ಲಿ ಹಿಂಗೆ ಹಾಕ್ಕೊಂಡು ನನ್ನ ಸ್ನಾನ ಆಯಿತು, ನನ್ನ ಬಟ್ಟೆ ಹಾಕೊಂಡೆ ಅಂತ ಹೇಳಿ ಟೀ ಶರ್ಟ್ ಚೇಂಜ್ ಮಾಡ್ಕೊಂಡಿದ್ದಾನೆ. ಮುಖನೂ ತೊಳೆದಿಲ್ಲ ನೋಡಿ, ಹಿಂಗೆ ಸ್ನಾನ ಮಾಡಿರೋದು ನಮ್ಮ ಪಾಪು ಅಲ್ವಾ ಪಾಪು?
ತಾತ.
ರೆಡಿಯಾಗಿ ಕೂತಿದ್ದಾನೆ, ಒಂದು ಕೈ ಮಾತ್ರ ವಾಶ್ ಮಾಡಿಕೊಂಡು ನಾನು ಊರಿಗೆ ಹೋಗ್ಬೇಕು ಇವಾಗ ಅಂತ ಅಲ್ಲ ಪಾಪು? ಮುಂದಿನ ವಾರ ಹೋಗೋಣಮ್ಮ ಅಜ್ಜ ಅಜ್ಜಿ ಊರಿಗೆ.
ಹೋಗೋಣ.
ಮೊನ್ನೆ ತಾನೇ ಹೋಗಿ ಬಂದಿದ್ದೆ ತಾನೇ.
ಹೋಗೋಣ ಬಾ.
ಹೊರಗಡೆ ಅಂತೂ ಮಳೆ ಬರ್ತಾನೇ ಇದೆ. ಸೊ ತೋರಿಸ್ತೀನಿ ಬನ್ನಿ ನಿಮಗೆ. ಇನ್ನು ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಸೊ ಆದರೆ ಮಳೆ ಬರ್ತಾನೇ ಇದೆ, ತುಂಬ ಜೋರಾಗೂ ಅಲ್ಲ, ನಿಧಾನವಾಗೇ ಮಳೆ ಬರ್ತಾ ಇದೆ. ಸೊ ಅದು ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಸೊ ತುಂಬ ಕೋಲ್ಡ್ ಕೋಲ್ಡ್ ವಾತಾವರಣ ಇದೆ. ಸೊ ಹಂಗಾಗಿ ಇವಾಗ ಟೀ ಮಾಡ್ಕೊಂಡಿದ್ದೀನಿ.
ಹಾಂ,
ತಾತ ಜೊತೆ ಊರಿಗೆ ಹೋಗೋಣ ಮಮ್ಮಿ.
ಬೇಡಪ್ಪ, ಮುಂದಿನ ವಾರ ಹೋಗೋಣ.
ಹೋಗೋಣ, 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 ಹೋಗೋಣ. ಇದ್ದಿತ್ತು ಮಮ್ಮಿ ತಾತ.
ತಾತ ಪಾಚಿ ಮಾಡತ್ತಮ್ಮ, ಬೇಡ.
ತಾತ, ತಾತ ಬೇಕು.
ಮಲ್ಕಂಡ ತಂಗೆ ಎಬ್ಬಿಸ್ಬಾರ್ದು.
ಮಮ್ಮಿ, ತಾತ ಸ್ಟೀಲ್ ಕುಳಿತೈತೆ.
ಹಾಂ, ತಾತಂಗೆ ನಾನು ಆಮೇಲೆ ಕೊಡ್ತೀನಿ, ಎದ್ಮೇಲೆ ಎದ್ದು ಬರುತ್ತಲ್ಲ ತಾತ, ಅವಾಗ ಕೊಡ್ತೀನಿ.
ಕೊಡು. ಕೊಟ್ಟು. ಕೊಟ್ಟು ಕೊಡು. ಮತ್ತೆ ಟೀ
ಟಿವಿ ನೋಡ್ಬೇಕಾ? ಏನು ನೋಡ್ಬೇಕು ಟಿವಿಲಿ? ನಾಯಿ ನೋಡ್ಬೇಕಾ? ಮತ್ತೆ
ನಾಯಿ.
ಕೃಷ್ಣನ್ ಸ್ಟೋರಿ ನೋಡಲ್ಲ ನೀನು? ಬಾಲಕೃಷ್ಣ ನೋಡಲ್ವಾ?
ನಾಯಿ ನೋಡ್ತೀನಿ.
ಇವತ್ತು ನಾಯಿ ನೋಡಿ ನೀನು.
ಕೊಡು. ನಂದು ಕಾಫಿ ನಂದು.
ನಿನಗೆ ಕಾಫಿ, ನನಗೆ ಟೀ. ನೋಡು, ಅದಕ್ಕೆ ಬೆಳ್ಳಗೈತೆ ಕಾಫಿ ಮಾಡಿರೋದಕ್ಕೆ ಅಲ್ವಾ?
ಹೋಗು, ಕಾಫಿ ಬೇಕು ಏನ್ ಬರಲ್ಲ. ಕುಡು ತೋಚು.
ಇಲ್ಲಿ ಕೂತ್ಕೋ.
ನೋಡು.
ಟೀಗ ಅಲ್ಲ, ಇಲ್ಲಪ್ಪ, ಕಾಫಿ ಕಾಫಿ.
ಕೊಡು.
ಇದು ಟೀ, ಅದು ಕಾಫಿ.
ಕಾಫಿ ಬೇಕಿಲ್ಲ. ಇಲ್ಲ, ಕಾಫಿ ಎಲ್ಲ ಟೀ.
ನೋಡಿ, ಇದು ಟೀ, ಇದು ಕಾಫಿ.
ಇದು ಕಾಫಿ ತೋಚು.
ನೋಡು. ನಾನು ಈ ವ್ಲಾಗ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಿನ್ನೆ ನಾನು ನೈಟ್ ಏನು ಅಡುಗೆ ಮಾಡ್ತೀನಿ ಅಂತ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ನಿನ್ನೆ ನನಗೆ ಅಷ್ಟು ಬೇಜಾರಾಗ್ಬಿಡ್ತು, ಹಾಗಾಗಿ ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಸೊ ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಹಾಗೆ ನೋಡಿ, ಇಲ್ಲಿ ಗೋಡೆ ಎಷ್ಟು ತನ್ಸಿಯಾಗಿದೆ ಅಂತ ಹೇಳಿಬಿಟ್ಟು ಈ ಥರ ಮನೆ ತುಂಬ ಸಿಕ್ಕಾಪಟ್ಟೆ ಎಲ್ಲ ಕಡೆನೂ ತನ್ಸಿಯಾಗಿದೆ, ಒಂದತ್ರ ಅಂತೂ ಅಲ್ಲ. ಸೊ ಅದ್ರ ಕೆಳಗಡೆನೇ ನೋಡಿ ಫ್ಯೂಸ್ ಎಷ್ಟು ಸರಿ ಆರ್ತು ಅಂತ ಅಂದರೆ ಅಷ್ಟು ಭಯ ಆಗ್ಬಿಡ್ತು ಒಂದು ಸರಿ ನನಗೆ. ಒಂದು 3 ಸರಿ ಫ್ಯೂಸ್ ಆರ್ತು. ಅದು ಆರ್ತಾ ಇರಬೇಕಾದ್ರೇ ನೋಡಿ ಇದು ಒಂದು POP light full ಬರ್ನಾಗಿ ಹೋಗ್ಬಿಟ್ಟಿದೆ.
ಸೊ ಇವತ್ತು ಅಡುಗೆಗೆ ನಾನು ನುಗ್ಗೆಕಾಯಿ ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದು ಆರೋಗ್ಯಕರವಾದ ಊಟ ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿಯೂ ಇರುತ್ತೆ, ಹಾಗೆ ತುಂಬ ಆರೋಗ್ಯಕರನೂ ಕೂಡ. ಸೊ ನಾನಿವಾಗ ಈ ರೆಸಿಪಿನ ಹೇಗೆ ಮಾಡೋದು ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಸಿಂಪಲ್ ಮೆಥಡಲ್ಲಿ ಮಾಡ್ಬೋದು. ಸೊ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಹಾಗೆ ನುಗ್ಗೆಕಾಯಿ ಬಸ್ಸಾರು ಮಾಡೋದಕ್ಕೆ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಟು ಅದರಲ್ಲಿ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ. ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀವು ನೀರನ್ನು ನೋಡಿ ತೊಗೋಬೋದು ಬೇಳೆ ಬೇಯಿಸೋದಕ್ಕೆ. ನಮ್ಮ ಮನೇಲಿ ಪಾಪು ಮತ್ತು ನಾನು ಇಬ್ಬರೇ ಆಗಿರೋದ್ರಿಂದ ನಾನು ಬೇಳೆ ಬೇಯಿಸೋದಕ್ಕೆ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ಇವಾಗ ನೀರು ಚೆನ್ನಾಗಿ ಕುದಿ ಬರಲಿ. ಸೊ ಆವಾಗ ನಾವು ಒಂದು ಬೌಲ್ನಷ್ಟು ನಾನು ತೊಗರಿಬೇಳೆನ ಹಾಕ್ಕೊಳ್ತೀನಿ. ಅಷ್ಟರಲ್ಲೇ ಏನಾದರೂ ತರಕಾರಿನ ಏನೇನು ಬೇಕೋ ಒಗ್ಗರಣೆಗೆಲ್ಲ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ನೀರು ಕುದಿಯೋ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ತರಕಾರಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ನಾನು ಈ ಬೌಲಿಂದ ಒಂದು ಬೌಲಷ್ಟು ಬೇಳೆ ತೊಗೊಂಡಿದ್ದೆ. ಸೊ ಅದನ್ನ ಚೆನ್ನಾಗಿ ಕುದೀತಾ ಇರೋ ನೀರಿಗೆ ಇವಾಗ ಹಾಕಿದ್ದೀನಿ, ಬಿಟ್ಟರೆ ಇನ್ನೇನಿಲ್ಲ. ವೀಡಿಯೋ ರೆಕಾರ್ಡ್ ಆಗಿದೆ ಅಂತ ಅಂದ್ಕೊಂಡೆ, ಸೊ ವೀಡಿಯೋ ಆನೇ ಮಾಡಿಲ್ಲ. ಬೇಳೆ ಒಂದು ಹಾಕಿದ್ದೀನಿ, ಇನ್ನೇನು ಹಾಕಿಲ್ಲ. ಕುದೀತಾ ಇರೋ ನೀರಲ್ಲಿ ಬೇಳೆ ಹಾಕಿದ್ದೀನಿ. ಸೊ ರೆಕಾರ್ಡ್ ಆಗಿದೆ ಅಂತ ಅಂದ್ಕೊಂಡೆ, ಅದು ರೆಕಾರ್ಡ್ ಆಗೇ ಇಲ್ಲ, ಗೊತ್ತಾಗಲೇ ಇಲ್ಲ ನನಗೆ.
ಸೊ ನೋಡಿ, ಚೆನ್ನಾಗಿ ಕುದೀತಾ ಇರೋ ನೀರಿಗೆ ಒಂದು ಬೌಲ್ನಷ್ಟು ತೊಗರಿಬೇಳೆ ಹಾಕಿದ್ದೀನಿ.
ಸೊ ಕ್ಯಾಮ್ರಾ ರೆಕಾರ್ಡ್ ಆಗ್ತಾ ಇದೆ ಅಂತ ಅಂದ್ಕೊಂಡೆ. ಸೊ ಆನೇ ಮಾಡಿಲ್ಲ, ಸುಮ್ಮನೆ ಹಾಗೆ ಮಾತಾಡ್ತಾ ಇದ್ದೆ. ಆಮೇಲೆ ಹೋಗಿ ನೋಡಿದ್ರೆ ಕ್ಯಾಮ್ರಾನೇ ಆನ್ ಆಗಿಲ್ಲ. ಅಯ್ಯೋ, ನನ್ನ ಗಮನ ಯಾವ ಕಡೆ ಇದೆನಪ್ಪ ಅಂದ್ಕೊಂಡು ಮತ್ತೆ ನಿಮಗೆ ಸೊ ನೀರು ಕುದಿಯುವಾಗ ಬೇಳೆ ಹಾಕಿದ್ದೀನಿ ಅಂತ ಹೇಳಿದೆ. ಅಷ್ಟು ಬೇಜಾರಾಗ್ಬಿಟ್ಟಿದೆ ಆ್ಯಕ್ಚುಲಿ. ಯಾಕೆ ಈ ರೀತಿ ಮೇಲೆ ಮೇಲೆ ಸಮಸ್ಯೆಗಳು ಬರ್ತಾ ಇದ್ದಾವೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಆ POP light ಯಾವ ರೀತಿ ಸಿಡೀತು ಅಂತ ಅಂದರೆ ಅದು ಫುಲ್ಲು ಬರ್ನಾಗಿ ಹೋಗ್ಬಿಟ್ಟಿದೆ. ಆ ಬಿದ್ದಿದ್ದ ಸೌಂಡಿಗೆ ನನ್ನ ಮಗ ಹೆದರ್ಕೊಂಡು ನನ್ನ ಬಿಗ್ಗಿಯಾಗಿ ಗಟ್ಟಿಯಾಗಿ ಹಿಡ್ಕೊಂಡು ಮಲಗ್ಬಿಟ್ಟ. ಅಷ್ಟು ಅವನು ಹೆದರಿರೋದು. ಅಮ್ಮನೂರಿಗೆ ಹೋಗೋಣ, ಒಂದೆರಡು ದಿನ ಇದ್ದು ಬರೋಣ ಅಂತ ಅಂದ್ಕೊಂಡೋಳು, ಅಲ್ಲಿಗೆ ಹೋಗೋಕ್ಕೂ ಮನಸ್ಸಾಗ್ಲಿಲ್ಲ. ಅಷ್ಟು ಬೇಜಾರಾಗ್ಬಿಡ್ತು. ಸಮಸ್ಯೆಗಳ ಮೇಲೆ ಸಮಸ್ಯೆ, ಯಾಕೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಖರ್ಚುಗಳ ಮೇಲೆ ಖರ್ಚು ಬರ್ತಾ ಇದೆ. 3 ಸರಿ ಫ್ಯೂಸ್ ಆರಿರೋದು. ನಾನು ಪ್ರತಿ ಸಲ ಅದನ್ನ ಸರಿ ಮಾಡ್ದಂಗೆಲ್ಲ ಮತ್ತು ಕೂಡ ಅದು ಜೋರಾಗಿ ಟಕ್ ಅಂತ, ಟಕ್ ಅಂತನೂ ಅಲ್ಲ, ಅಷ್ಟು ಜೋರಾಗಿ ಅದು ಸೌಂಡ್ ಬರ್ತಾ ಇತ್ತು. 3 ಸರಿ ಫ್ಯೂಸ್ ಆಯ್ತು, 3 ಸರಿನೂ ನಾನು ಸರಿ ಮಾಡಿದೆ. ಸೊ ಆದರೆ ಅದು ಹಾಗೆ POP light ಕೂಡ ಒಂದೇ ಸರಿ ಢುಮ್ ಅಂತ ಸೌಂಡ್ ಬಂದು ಅದು ಲೈಟ್ ಕೆಳಗಡೆ ಏನು ಬೋರ್ಡ್ ಥರ ಇರುತ್ತೋ ಸೊ ಅದು ಕಿತ್ಕೊಂಡು ಕೆಳಗಡೆ ಬಂದ್ಬಿಡ್ತು. ಒಂದು ಕ್ಷಣ ಭಯ ಹುಟ್ಟಿಸ್ಬಿಡ್ತು.
ಹಾಗೆ ತೊಗರಿಬೇಳೆನ ಬೇಯೋದಕ್ಕಿಟ್ಟಿದ್ದೆ ಅಲ್ವಾ, ಸೊ ಇವಾಗ ತೊಗರಿಬೇಳೆ ಒಂದು ಅರ್ಧ ಭಾಗದಷ್ಟು ಬೆಂದಿದೆ. ಸೊ ಇವಾಗ ನಾವಿದಕ್ಕೆ ನುಗ್ಗೆಕಾಯಿನ ಸೇರಿಸ್ಕೋಬೇಕಾಗತ್ತೆ. ಮೊದಲೇ ಬೇಳೆ ಜೊತೆಗೇ ಬೇಯೋಕೆ ಹಾಕ್ಬಿಟ್ಟಿದ್ರೆ ನುಗ್ಗೆಕಾಯಿ ಫುಲ್ಲು ತುಂಬ ಮೆತ್ತಗಾಗ್ಬಿಡ್ತಿತ್ತು. ಹಾಗಾಗಿ ಅದನ್ನ ಲಾಸ್ಟಲ್ಲಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಅದೇನೋ ಒಂದು 5 ನಿಮಿಷಕ್ಕೆಲ್ಲ ನುಗ್ಗೆಕಾಯಿ ಬೆಂದೋಗ್ಬಿಡುತ್ತೆ ಅಲ್ವಾ. ಸೊ ಹಂಗಾಗಿ ನೋಡ್ಬೋದು ಒಂದು ಅರ್ಧ ಭಾಗದಷ್ಟು ಬೇಳೆ ಬೆಂದಿದೆ ಅಲ್ವಾ, ಇನ್ನು ಪೂರ ಬೇಯಬೇಕು. ನುಗ್ಗೆಕಾಯಿ ಜೊತೆ ಒಂದು 5 ನಿಮಿಷ ಬೇಯಿಸಿದರೆ ಸರಿಯಾಗಿ ಕರೆಕ್ಟಾಗಿ ಬರುತ್ತೆ. ಸೊ ಇವಾಗ ನಾನು ನುಗ್ಗೆಕಾಯಿನ ಕಟ್ ಮಾಡಿಕೊಂಡು ಸ್ವಲ್ಪ ನೀರಲ್ಲಿ ಹಾಕಿ ತೊಳೆದ್ಬಿಟ್ಟು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೆ. ಸೊ ಇವಾಗ ಅದನ್ನ ಬೇಳೆ ಜೊತೆ ಹಾಕಿ ಬೇಯಿಸ್ಕೋತಾ ಇದ್ದೀನಿ. ಸೊ ಇವಾಗ ಇದನ್ನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಈ ಸಮಯದಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸಿ ನಾವು ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ನುಗ್ಗೆಕಾಯಿ ಬೇಯೋವರೆಗೂ ಬೇಯಿಸ್ಕೊಂಡ್ರೆ ಆಯಿತು. ತುಂಬ ಸಾಫ್ಟಾಗೆಲ್ಲ ಬೇಯಿಸೋಕೆ ಹೋಗ್ಬಾರ್ದು, ಒಂದು ಲೆವೆಲಿಗೆ ಮೆತ್ತಗಾದರೆ ಸಾಕಾಗುತ್ತೆ. ನೋಡಿ, ಇವಾಗ ನುಗ್ಗೆಕಾಯಿ ಮತ್ತು ಬೇಳೆ ಚೆನ್ನಾಗಿ ಬೆಂದಿದೆ. ಈ ಸಮಯದಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಒಂದೆರಡು ಕುದಿ ಕುದಿಸಿ ಸ್ಟವ್ ಆಫ್ ಮಾಡಿಬಿಟ್ರೆ ಆಗೋಯ್ತು. ಹಾಗೆ ನುಗ್ಗೆಕಾಯಿ ಮತ್ತು ಬೇಳೆಲಿರ್ತಕ್ಕಂಥ ನೀರನ್ನು ನಾವು ಸೆಪ್ರೇಟಾಗಿ ಮಾಡಬೇಕು. ಯಾಕಂದರೆ ಆ ನುಗ್ಗೆಕಾಯಿ ಮತ್ತು ಬೇಳೆನ ನಾವು ಪಲ್ಯ ರೀತಿ ಒಗ್ಗರಣೆ ಕೊಡಬೇಕಾಗುತ್ತೆ. ಸೊ ಹಾಗಾಗಿ ಇವಾಗ ನಾನು ಸೆಪ್ರೇಟಾಗಿ ಒಂದು ಪಾತ್ರೆ ತೊಗೊಂಡು ಅದರಲ್ಲಿರ್ತಕ್ಕಂಥ ನೀರನ್ನು ಸೆಪ್ರೇಟಾಗಿ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ತುಂಬ ಜನ ಇದ್ದೀರಾ ಅಂತ ಅಂದರೆ ನೀರನ್ನು ಸ್ವಲ್ಪ ಬೇಯಿಸೋದಕ್ಕೆ ಜಾಸ್ತಿನೇ ಹಾಕಿ, ಆವಾಗ ಅದರ ಕಟ್ಟು ತುಂಬ ಜಾಸ್ತಿಯಾಗಿ ಬರುತ್ತೆ. ಹಾಗೆ ನೋಡ್ಬೋದು, ಇಲ್ಲಿ ನಾನು ಸೆಪ್ರೇಟಾಗಿ ಮಾಡಿಟ್ಕೊಂಡಿದ್ದೀನಿ ನುಗ್ಗೆಕಾಯಿ ಮತ್ತು ಬೇಳೆ ನೀರನ್ನೆಲ್ಲ. ಇವಾಗ ಇದರಲ್ಲಿರ್ತಕ್ಕಂಥ ಬೇಳೆನಷ್ಟೇ ನಾನು ತೆಗೆದುಕೋತೀನಿ ರುಬ್ಬೋದಕ್ಕೆ. ಸೊ ನುಗ್ಗೆಕಾಯಿನ ಬಿಟ್ಟು ಬೇಳೆನಷ್ಟೇ ತೊಗೋಬೇಕು. ಸ್ವಲ್ಪ ಬೇಳೆ ತೊಗೊಂಡ್ರೂ ಸಾಕಾಗುತ್ತೆ. ಸ್ವಲ್ಪ ಒಂದು ಸ್ಪೂನ್ ಗಂಟ್ಲೆ ತುಂಬ ಜಾಸ್ತಿ ಎಲ್ಲ ತೊಗೊಂಡ್ಬಿಟ್ರೆ ಬೇಳೆ ಅಲ್ವಾ, ಮೊದಲೇ ತಿಕ್ಕಾಗಿರುತ್ತೆ, ಹಾಗಾಗಿ ಉದ್ಕ ಕೂಡ ತುಂಬ ತಿಕ್ಕಾಗಿ ಬಂದುಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ತೊಗೊಂಡ್ರೆ ಸಾಕಾಗುತ್ತೆ. ಇವಾಗ ನಾನು ಒಂದು ಅರ್ಧ ಸ್ಪೂನಷ್ಟು ತೊಗರಿಬೇಳೆನ, ಬೇಯಿಸಿರ್ತಕ್ಕಂಥ ತೊಗರಿಬೇಳೆ ತೊಗೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಹಾಗೆ 2 ಬೆಳ್ಳುಳ್ಳಿ ಗೆಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಸ್ಪೂನಷ್ಟು ಜೀರಿಗೆನ ತೊಗೋತಾ ಇದ್ದೀನಿ. ಸೊ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದು ಬೆಳ್ಳುಳ್ಳಿ ಮತ್ತು ಜೀರಿಗೆ. ಬೆಳ್ಳುಳ್ಳಿ ಮತ್ತು ಜೀರಿಗೆನ ಸ್ವಲ್ಪ ಜಾಸ್ತಿ ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನೈಸಾಗಿ ಇದನ್ನ ರುಬ್ಕೊಂಡು ಬರಬೇಕು. ನೋಡ್ಬೋದು, ಇವಾಗ ನಾನು ಇದನ್ನ ನೈಸಾಗಿ ರುಬ್ಬಿದ್ದೀನಿ. ಇವಾಗ ಇದನ್ನ ಏನು ಮಾಡಬೇಕು ಅಂದರೆ, ನಾವೇನು ಸೆಪ್ರೇಟಾಗಿ ಕಟ್ಟು ಬಸ್ತಿರ್ತೀವಲ್ವ, ಸೊ ಅದಕ್ಕೆ ಇದನ್ನ ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ನಾನು ಜಾಸ್ತಿ ನೀರನ್ನು ಹಾಕಿ ಬೇಯಿಸಿಲ್ಲ, ಹಂಗಾಗಿ ಕಟ್ಟು ತುಂಬ ಗಟ್ಟಿಯಾಗಿ ಬಂದಿದೆ. ನಾನು ಮತ್ತು ಪಾಪು ಇಬ್ಬರೇ ಅಲ್ವಾ ಊಟ ಮಾಡೋದು, ಹಾಗಾಗಿ ಸ್ವಲ್ಪ ಕಟ್ಟನ್ನ ತೊಗೊಂಡಿದ್ದೆ. ಸೊ ನಿಮ್ಮ ಮನೇಲಿ ತುಂಬ ಜಾಸ್ತಿ ಜನ ಇದ್ದೀರಾ ಅಂದರೆ ಸ್ವಲ್ಪ ಕಾಳು ಬೇಯಿಸುವಾಗಲೇ ನೀರನ್ನು ಜಾಸ್ತಿ ಹಾಕಿಟ್ಟಿಡಿ. ಹಾಗೆ ನೋಡಿ, ಇವಾಗ ಮಿಕ್ಸಿ ಜಾರನ್ನ ತೊಳೆದು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಅದಾದ ನಂತರ ಸ್ವಲ್ಪ ಹುಣಸೆ ರಸನ ನಾನು ಒಂದು ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆ ಹಾಕಿ ಇಟ್ಟಿದ್ದೆ ನೀರಲ್ಲಿ. ಸೊ ಇವಾಗ ಹುಣಸೆ ಹಣ್ಣಿನ ರಸನ ನಾನು ಹಾಕಿದ್ದೀನಿ. ನೋಡ್ಬೋದು, ಇವಾಗ ಈ ಒಂದು ಉದ್ಕ ಬಸ್ಸಾರು ಅಂತ ಏನು ಕರಿತೀವೋ ನುಗ್ಗೆಕಾಯಿ ಬಸ್ಸಾರು ರೆಡಿ ಆಯಿತು. ಇವಾಗ ನಾನು ಒಂದು ಬಾಣಲೀಲಿ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಆಯಿಲ್ನ ಹಾಕೊಂಡ ನಂತರ ನಾನು ಇಲ್ಲಿ ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಇವಾಗ ಸ್ವಲ್ಪ ಇದನ್ನ ಫ್ರೈ ಮಾಡ್ಕೋಬೇಕು. ನಿಮಗೆ ಒಣಮೆಣ್ಸಿನ್ಕಾಯಿ ಅಷ್ಟಿಷ್ಟ ಆಗಲ್ಲ ಅಂತ ಅಂದರೆ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಬಳಸ್ಬೋದು. ಆದರೆ ಈ ನುಗ್ಗೆಕಾಯಿ ಬಸ್ಸಾರಿಗೆ ಒಣಮೆಣ್ಸಿನ್ಕಾಯಿ ತುಂಬಾ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಒಣಮೆಣ್ಸಿನ್ಕಾಯಿ ತೊಗೋತಾ ಇದ್ದೀನಿ. ನೋಡ್ಬೋದು, ಇವಾಗ ಇದನ್ನ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸೊ ಅದೇ ಬಾಣಲಿಗೆ ನಾನು ಮತ್ತೆ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಇವಾಗ ನಾವು ಆ ಕಾಳಿಗೆ ಒಗ್ಗರಣೆ ಕೊಡಬೇಕು. ಹಾಗಾಗಿ ಆ ಒಣಮೆಣ್ಸಿನ್ಕಾಯಿನ ಏನು ಮಾಡೋದು ಅಂತ ನಾನು ಲಾಸ್ಟಲ್ಲಿ ತಿಳಿಸ್ತೀನಿ ನಿಮಗೆ. ನೋಡ್ಬೋದು, ಆಯಿಲ್ ಬಿಸಿ ಆದ ನಂತರ ನಾನು ಇದಕ್ಕೆ ಒಂದು ದೊಡ್ಡ ಸೈಜ್ ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಸೊ ಈರುಳ್ಳಿನ ಪೂರ್ತಿಯಾಗೆಲ್ಲ ಫ್ರೈ ಮಾಡೋದು ಬೇಡ, ಒಂದು ಅರ್ಧ ಭಾಗದಷ್ಟು ಈರುಳ್ಳಿ ಫ್ರೈ ಆದರೆ ಸಾಕು. ನೋಡಿ, ಇವಾಗ ನಾವೇನು ಬೇಯಿಸಿಟ್ಕೊಂಡಿದ್ವಲ್ಲ ಸೆಪ್ರೇಟ್ ಮಾಡಿ ಕಾಯಿ ಮತ್ತು ಬೇಳೆನ ಈ ಒಗ್ಗರಣೆಲಿ ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಆಯಿತು.
ನುಗ್ಗೆ
ಇದಕ್ಕೆ ಇವಾಗ ಒಂದು ಸ್ವಲ್ಪ ಖಾರದ ಪುಡಿ ಹಾಕಬೇಕು. ಖಾರದ ಪುಡಿನ ನೀವು ಒಗ್ಗರಣೆಲೇ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಈ ರೀತಿ ಲಾಸ್ಟಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು.
ಹಾಗೆ ಬೇಕಿದ್ರೆ ಇದಕ್ಕೊಂದು ಸ್ವಲ್ಪ ಹಸಿ ಕಾಯಿ ತುರಿನ ಹಾಕ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ಕಾಯಿ ತುರಿ ಹಾಕ್ತಾಯಿಲ್ಲ, ನೀವು ಬೇಕಿದ್ರೆ ಕಾಯಿ ತುರಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು ಇವಾಗ ಪಲ್ಯ ಕೂಡ ರೆಡಿ ಆಯಿತು. ಇವಾಗ ನಾನೇನು ಫ್ರೈ ಮಾಡಿಟ್ಕೊಂಡಿದ್ನಲ್ಲ ಒಣಮೆಣ್ಸಿನ್ಕಾಯಿನ, ಇದನ್ನು ಒಂದು ಕುಟಾಣಿಲಿ ಹಾಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಹೆಸರನ್ನ ಬಿಡಿಸ್ಬಿಟ್ಟು ಹಾಕೊಂಡಿದ್ದೀನಿ, ಒಂದು 4ರಿಂದ 5. ಹಾಗೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಇದಕ್ಕೆ ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಜಜ್ಜಿ ಪುಡಿ ಮಾಡ್ಕೋಬೇಕು. ನಾವೇನು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ತೀವಲ್ಲ, ಸೊ ಅದೇ ರೀತಿ ಇದು ಒಣಮೆಣ್ಸಿನ್ಕಾಯಿ ಚಟ್ನಿ. ಸೊ ಯಾವುದೇ ರೀತಿ ನೀರನ್ನು ಸೇರಿಸಬೇಡಿ, ಇದೇ ರೀತಿ ಒಣ ಪುಡಿಯಾಗೆ ಇದನ್ನ ಮಾಡ್ಕೋಬೇಕು. ನೋಡಿ, ಇಷ್ಟು ಪುಡಿಯಾದರೆ ಸಾಕಾಗುತ್ತೆ. ಈ ರೀತಿ ಚೆನ್ನಾಗಿ ಜಜ್ಜಿಟ್ಕೊಂಡಿದ್ದೀನಿ. ಇವಾಗ ನುಗ್ಗೆಕಾಯಿ ಬಸ್ಸಾರು ಮುದ್ದೆ ಎಲ್ಲ ರೆಡಿ ಆಯಿತು. ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡ್ಬೋದು ತುಂಬ ತಿಕ್ಕಾಗಿ ಬಂದಿದೆ. ನೀವು ಬೇಕಿದ್ರೆ ತುಂಬ ತೆಳುವಾಗಿ ಬೇಕು ಅಂದರೆ ಇನ್ನೂ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ತೆಳುವಾಗಿ ಇದನ್ನ ಬಸ್ಸಾರನ್ನ ಮಾಡ್ಕೋಬೋದು. ಹಾಗೆ ಇವಾಗ ಬಸ್ಸಾರು ಜೊತೆ ಚಟ್ನಿನೂ ಹಾಕ್ಕೊಂಡಿದ್ದೀನಿ. ಈ ಕಡೆ ಪಲ್ಯ ಕೂಡ ರೆಡಿ ಆಯಿತು. ಹಾಗೆ ಇದೊಂದು ಟ್ರೆಡಿಷ್ನಲ್ ರೆಸಿಪಿ ಅಂತಲೇ ಹೇಳ್ಬೋದು, ತುಂಬ ರುಚಿಯಾಗಿರುತ್ತೆ.
ನುಗ್ಗೆಕಾಯಿ ಬಸ್ಸಾರು ಮುದ್ದೆ ರೆಡಿ ಆಯಿತು. ಸೊ ತುಂಬಾ ರುಚಿಯಾಗಿ ಕೂಡ ಇರುತ್ತೆ, ಹಾಗೆ ಆರೋಗ್ಯಕರನೂ ಕೂಡ. ಈ ರೆಸಿಪಿನ ನೀವು ಒಂದ್ಸರಿ ಟ್ರೈ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ತುಂಬಾ ರುಚಿಯಾಗಿರುತ್ತೆ. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you.